Dr sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು menopause ಟೈಮಲ್ಲಿ weight gain ಆಗ್ತಾರೆ ಕಾಮನ್ ಆಗಿ ಮಹಿಳೆಯರು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದರೆ ಇಲ್ಲಿ ಕಾಮನ್ ಆಗಿ ಎಂದು menopause ಟೈಮ್ ಯಾವಾಗಂದರೆ 45ರಿಂದ 55 ವಯಸ್ಸಲ್ಲಿ ಈ menopause ಆಗುತ್ತೆ, ಕಾಮನ್ ಆಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಅದರಲ್ಲಿ ಈ weight gain ಅನ್ನೋದು ಒಂದು ಅದರ ಒಂದು ಸಿಂಪ್ಟಮ್ ಅಂತ ಹೇಳ್ಬೋದು. ಈ weight gain ಹೇಗಿರುತ್ತೆ ಅಂತಂದರೆ, ಈ ಟೈಮಲ್ಲಿ ಎಸ್ಪೆಷಲಿ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ದೇಹದ ಕೊಬ್ಬು ಜಾಸ್ತಿ ಆಗುತ್ತೆ, ದೇಹದ ಕೊಬ್ಬು ತುಂಬ ಜಾಸ್ತಿ ಆಗುತ್ತೆ. ಆಮೇಲೆ ಇದರಿಂದ ಒಂದು weight gain ಆದ್ರಿಂದ ಏನೇನು ತೊಂದರೆ ಆಗುತ್ತಪ್ಪ ಅಂದರೆ ಕಾಮನ್ ಆಗಿ ಅವರಿಗೆ ಬ್ಯಾಕ್ ಪೇನ್ ಆಗ್ಬೋದು ಮತ್ತು ಎಲ್ಲ ಜಾಯಿಂಟ್ಸು ಪೇನ್ ಆಗುತ್ತೆ. ಆಮೇಲೆ ಕಾಮನ್ ಆಗಿ ಈ ಒಂದು ತೂಕ ಓರುವಂಥ ಜಾಯಿಂಟ್ಸು ಅವುಗಳು ಮೊಣಕಾಲು ಈ ಥರದ್ದೆಲ್ಲ, ನೀ ಪೇನು ಈ ಥರದ್ದೆಲ್ಲ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಅವರಿಗೆ ಒಂದು ಬಾಡಿ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ. ಆಮೇಲೆ ಅವರಲ್ಲಿ ಒಂದು ನಿದ್ದೆ, ರಾತ್ರಿ ಟೈಮು ನಿದ್ದೆ ಮಾಡಲಿಕ್ಕಾಗಲ್ಲ, ಕಾಮನ್ ಆಗಿ ನಿದ್ದೆಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಆಮೇಲೆ ಬೆಳಿಗ್ಗೆ ಹೊತ್ತು ಅವರು ಒಂದು ಸ್ಲೀಪಿ ಆಗಿರ್ತಾರೆ. ಅದಾದ ನಂತರ ಅವರಲ್ಲಿ ಅವರ ದೇಹದ ಶೇಪ್ ಕೂಡ ಚೇಂಜ್ ಆಗುತ್ತೆ. ಆಮೇಲೆ ಇದಕ್ಕೇನು ಕಾರಣ ಅಂತ ನಾವು ನೋಡೋಕೆ ಹೋದರೆ ಕಾಮನ್ ಆಗಿ ಇದರಲ್ಲಿ ಹೇಗೆ ಕಾರಣ ಇರುತ್ತಪ್ಪ ಅಂತಂದರೆ, ಮೇನಾಗಿ ಈ ಒಂದು ರೀಪ್ರೊಡಕ್ಟಿವ್ ಟೈಮಲ್ಲಿ ಇರುವಂಥ ಹಾರ್ಮೋನ್ಸ್ಗಳು ಇಲ್ಲಿ ಕಮ್ಮಿ ಆಗ್ತವೆ. ಕಾಮನ್ ಆಗಿ ಈಸ್ಟ್ರೋಜನ್ ಕಮ್ಮಿ ಆಗೋದ್ರಿಂದನೇ ಇದರ ಮೇನ್ ಕಾರಣ ಅಂತ ಹೇಳ್ಬೋದು. ಅಂದರೆ ಯಾವ ಥರಪ್ಪ ಅಂದರೆ, ಒಂದು ಲೋ ಲೆವೆಲ್ ಆಫ್ ಈಸ್ಟ್ರೋಜನ್ ಇರೋದ್ರಿಂದ ಬಾಡಿಯಲ್ಲಿ ಏನಾಗುತ್ತಂದರೆ ಸ್ಲೋ ಮೆಟಬಾಲಿಸಮ್ ಆಗುತ್ತೆ. ಯಾವಾಗ ಸ್ಲೋ ಮೆಟಬಾಲಿಸಮ್ ಆಗುತ್ತೆ ಆವಾಗ ಫ್ಯಾಟ್ ಜಾಸ್ತಿ ಅಕ್ಯುಮುಲೇಷನ್ ಆಗುತ್ತೆ ನಮ್ಮ ಬಾಡಿಯಲ್ಲಿ. ಹಾಗಾಗಿ ಅವಾಗ ಏನಾಗ್ತೀವಿ ನಾವು, weight gain ಆಗ್ತೀವಿ ಕಾಮನ್ ಆಗಿ ಅಂತ ಹೇಳ್ಬೋದು. ಹೆಲ್ತ್ ರಿಸ್ಕ್ ಏನಾದರೂ ಇರುತ್ತಪ್ಪ ಅಂದರೆ, ಒಬೆಸ್ ಅಂದರೆ ಒಂದು weight gain ಆದ್ರಿಂದ ಅಂದರೆ ಅವ್ರಿಗೆ ಏನಿರುತ್ತಪ್ಪ ಅಂದರೆ ಒಂದು ಹೃದಯ ರೋಗಗಳು ಬರಲಿಕ್ಕೆ ರಿಸ್ಕ್ ಜಾಸ್ತಿ ಇರುತ್ತೆ. ಅದಾದ ನಂತರ ಅವರಿಗೆ ಒಂದು ಸೈಕಲಾಜಿಕಲ್ ತೊಂದರೆಗಳು ಬರಲಿಕ್ಕೂ ಚಾನ್ಸ್ ಜಾಸ್ತಿ ಇರುತ್ತೆ. ಯಾವ ಥರ ಅಂತಂದರೆ ಒಂದು ಡಿಪ್ರೆಷನ್ ಆಗಿರ್ಬೋದು, ಎಂಜೈಟಿ ಆಗಿರ್ಬೋದು, ಒಂದು ಸ್ಯಾಡ್ನೆಸ್ಸು ಈ ಥರದ್ದೆಲ್ಲ ಬರಲಿಕ್ಕೆ ಜಾಸ್ತಿ ಇರುತ್ತೆ. ಆಮೇಲೆ ಅವ್ರದ್ದು ಒಂದು BMI ಕೂಡ ಇದರಲ್ಲಿ ಜಾಸ್ತಿ ಇರುತ್ತಂತಲೇ ಹೇಳ್ಬೋದು. ಈ ಒಬ್ಯಾಸಿಟಿಯಿಂದ ಅವರಿಗೆ ಏನೆಲ್ಲ ತೊಂದರೆ ಆಗುತ್ತಂದರೆ ಸರಿಯಾಗಿ ನಿದ್ದೆ ಮಾಡಲಿಕ್ಕಾಗಲ್ಲ. ಆಮೇಲೆ ಒಂದು ಸ್ಕಿನ್ ಫೋಲ್ಡ್ಗಳಲ್ಲಿ ಅವ್ರಿಗೇನಾಗುತ್ತಪ್ಪ ಅಂದರೆ ಒಂದು ರ್ಯಾಷಸ್ ಥರ ಬರುತ್ತೆ. ಆಮೇಲೆ ಅವರಲ್ಲಿ ಒಂದು ಸೆಲ್ಫ್ ಎಸ್ಟೀಮು ಕಮ್ಮಿ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಅವರಿಗೆ ಜಾಸ್ತಿ ಸ್ವೆಟ್ಟಿಂಗ್ ಆಗುತ್ತೆ ಅಂತ ಹೇಳ್ಬೋದು.
ಈ ತೂಕದ ಹೆಚ್ಚಳವನ್ನು ನಾವು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂತ ನೋಡಿದ್ರೆ, ಇದರಲ್ಲಿ ಮೊದಲನೇ ಪಾಯಿಂಟ್ ಯಾವುದಪ್ಪ ಅಂದರೆ, ನಾವೇನಾದರೂ ತಿನ್ನೋ ಒಂದು ಕ್ರೇವಿಂಗ್ಸ್ ಇತ್ತಪ್ಪ ಅಂದರೆ ಅದನ್ನು ಕಡಿಮೆ ಮಾಡಲೇಬೇಕು, ನೋ ಡೌಟ್, ಕಡಿಮೆ ಮಾಡಲೇಬೇಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಇದರಲ್ಲಿ ಎಕ್ಸಸೈಸು ನಾವು ಮಾಡಲೇಬೇಕು. ರೆಗ್ಯುಲರಾಗಿ ವಾಕಿಂಗ್ ಅಲ್ಲದೆ ಬೇರೆ ಕಾರ್ಡಿಯೋ ಎಕ್ಸಸೈಸಸ್ ಆದ್ರೂ ಸಿಂಪಲ್ ಎಕ್ಸಸೈಸಸ್ ಆದ್ರೂ ಮಾಡಲೇಬೇಕು. ಒಂದು ವಾರದಲ್ಲಿ 5 ದಿನ ಆದರೂ ಒಂದು ಅರ್ಧ ಅರ್ಧ ಗಂಟೆ ಆದರೂ ಎಕ್ಸಸೈಸ್ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ಇಲ್ಲಿ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಆದ್ದರಿಂದ ಒಂದು ಫೈಟೋ ಈಸ್ಟ್ರೋಜನ್ ಇರುವಂಥ ಆಹಾರಗಳು ಅಂದರೆ ಕಾಮನ್ನಾಗಿ ಯಾವುದು ಫ್ಲೆಕ್ಸ್ ಸೀಡ್ಸ್ ಆಗಿರ್ಬೋದು, ಇಲ್ಲಾಂದರೆ ಸೋಯಾದಿಂದ ಸೋಯಾಬೀನ್ ಏನಿದೆಯಲ್ಲ ಅದರಿಂದ ಇರುವಂಥ ಸೋಯಾ ಮಿಲ್ಕ್ ಆಗಿರ್ಬೋದು, ಸೋಯಾಬೀನ್ ಇರ್ಬೋದು, ಈ ಥರದ್ದೆಲ್ಲ ಪದಾರ್ಥಗಳನ್ನು ತಿನ್ನಲೇಬೇಕು. ಆಮೇಲೆ ಅದ್ರ ಜೊತೆಗೆ ಕ್ಯಾಲ್ಶಿಯಂ ಇರುವಂಥ ಆಹಾರ ಪದಾರ್ಥಗಳನ್ನು ಕೂಡ ಇವರು ತಿನ್ನಲೇಬೇಕು. ಆಮೇಲೆ ಮೇನಾಗಿ ಇವರು ಒಂದು ಪ್ರೊಸೆಸ್ಡ್ ಫುಡ್ ಆಗಲಿ, ಆಮೇಲೆ ಈ ಶುಗರಿ ಫುಡ್ ಆಗಲಿ, ಆಮೇಲೆ ಸ್ಯಾಚುರೇಟೆಡ್ ಫ್ಯಾಟ್ ಫುಡ್ ಆಗಲಿ, ಇವುಗಳನ್ನು ಸಾಧ್ಯವಾದಷ್ಟು ಇವರು ಕಡಿಮೆ ಮಾಡಬೇಕು. ಇಲ್ಲಾಂದರೆ ಬಿಟ್ಬಿಡೋದಾದರೆ ಇನ್ನೂ ತುಂಬ ಒಳ್ಳೆಯದು ಅಂತ ನಾವು ಹೇಳ್ಬೋದು. ಇದರಿಂದ ನಾವೊಂದು ಅದನ್ನು ಕಂಟ್ರೋಲ್ ಮಾಡ್ಬೋದು, ಯಾವುದನ್ನು ಒಂದು ಒಬ್ಯಾಸಿಟಿನ ಪ್ರಿವೆಂಟ್ ಮಾಡ್ಬೋದು ಅಂತ ಹೇಳ್ಬೋದು. ಈಗ ಜಾಸ್ತಿ ಇರುವಂಥ ತೂಕವನ್ನು ನಾವು ಯಾವ ಥರ ಕಡಿಮೆ ಮಾಡ್ಕೊಳ್ಬೇಕು ಅಂತ ನೋಡೋಣ. ಮೊದಲನೇದಾಗಿ ನಾವು ಹೇಳೋದು ಏನಪ್ಪ ಅಂದರೆ, ಬೆಳಗಿನ ತಿಂಡಿ. ಒಂದು ಬೆಳಗಿನ ತಿಂಡಿ ನ್ಯೂಟ್ರಿಷಿಯಸ್ ಆಗಿರಬೇಕು, ಬ್ರೇಕ್ಫಾಸ್ಟು ಚೆನ್ನಾಗಿರಬೇಕು ಅಂತ. ಅಂದರೆ ಪ್ರೋಟೀನ್ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದು. ಬೆಳಗಿನ ತಿಂಡಿ ಮೂರೊತ್ತು ತಿನ್ನೋದ್ರಲ್ಲಿ ಅದು ತುಂಬ ಜಾಸ್ತಿ ಇರಬೇಕು ಬೆಳಗಿನ ಊಟ ಅಂತಲೇ ಹೇಳ್ಬೋದು. ಆಮೇಲೆ ಕಾಮನ್ನಾಗಿ ರಾತ್ರಿ ಊಟ ಎಲ್ಲ ಊಟಕ್ಕಿಂತಲೂ ಕಡಿಮೆ ಮಾಡಬೇಕು. ಆಗದೇ ಇದ್ದರೆ ವೆರಿ ಲೈಟ್ ಲೈಟ್ ಫುಡ್ನ ತಗೊಳ್ಳೋದು ತುಂಬ ಒಳ್ಳೆಯದು ರಾತ್ರಿ ಡಿನ್ನರ್ ಟೈಮು. ಎರಡನೇದು ನಾವು ಹೇಳಲಿಕ್ಕೆ ಹೋಯ್ತಪ್ಪ ಅಂದರೆ, ಮೇನಾಗಿ ಏನಾದರೂ ನಾವು ಒಂದು ಗ್ರೀನ್ ಟೀ ಕುಡಿಯೋದಾದರೆ ನಮ್ಮ ಒಂದು ಮೆಟಬಲಿಸಮ್ ರೇಟ್ನ ಬೂಸ್ಟ್ ಮಾಡ್ಕೋಬೋದು, ಅದನ್ನು ಹೆಚ್ಚಿಸ್ಕೊಳ್ಬೋದು. ಅದು ಕೂಡ ಒಳ್ಳೆಯದು ಒಂದು ಗ್ರೀನ್ ಟೀ ಕುಡಿಯೋದು. ಆಮೇಲೆ ನಾವೇನಾದ್ರು ಸ್ನ್ಯಾಕ್ಸ್ ತಿನ್ನೋದಾದರೆ ಫ್ರೂಟ್ಸು ಮತ್ತು ನಟ್ಸ್ ತಿನ್ನೋದ್ರಿಂದ ಕೂಡ ಒಂದು ವೇಟ್ ಕಮ್ಮಿ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಆಮೇಲೆ ಎಕ್ಸಸೈಸ್ ಅಂತ ಹೇಳಿದ್ವಲ್ಲ, ಇಲ್ಲಿ ಕಾರ್ಡಿಯೋ ಎಕ್ಸಸೈಸಸ್ಗಳಿರುತ್ತೆ. ಅವುಗಳು ವರ್ಕೌಟ್ ಮಾಡೋದ್ರಿಂದ ಕಾರ್ಡಿಯೋ ವರ್ಕೌಟ್ ಮಾಡೋದ್ರಿಂದ ಒಂದು ಫ್ಯಾಟ್ ಬರ್ನ್ ಆಗುತ್ತೆ, ಅದರಿಂದ ಕೂಡ ನಮಗೆ ವೇಟ್ ಲಾಸ್ ಅನ್ನೋದಾಗುತ್ತೆ. ಇವುಗಳೆಲ್ಲ ಮಾಡೋದ್ರಿಂದ ಸಾಧ್ಯವಾದಷ್ಟು ವೇಟ್ ಲಾಸ್ ಆಗುತ್ತೆ. Okay friends, thank you.